ಕೇಳಿದ್ದೀನಿ. ಇಲ್ಲಿ ಹೈಮಾಸ್ಗಳು ಸ್ಯಾಂಕ್ಷನ್ ಆಗಿದಾವೆ ಕನವಳ್ಳಿಗೆ, ಇನ್ನೂವರೆಗೂ ಒಂದು ಹೈಮಾಸ್ ಹಾಕಿಲ್ಲ. ಇದ್ರ ಬಗ್ಗೆ ಒಂದು ಉತ್ತರ ಕೊಟ್ಬಿಡಿ ಮಿಸ್ಟರ್ ಗಡಾದವ್ರೆ.
ದಾಖಲಾತಿಯೊಂದಿಗೆ ತಮಗೆ ತಿಳಿಸಾಕ ನಾನು ತಿಳಿಸ್ತೀನಿ ಅಂತ ಹೇಳಿದ್ದೆ. ಆ ಪ್ರಕಾರ ಇವತ್ತು ಸಂಬಂಧಪಟ್ಟ ದಾಖಲಾತಿ ತೊಗೊಂಬಂದು ನಾನು ಈ ಒಂದು ವಿಡಿಯೋ ಮಾಡಕತ್ತೇನೆ.
ಬಗ್ಗೆ ಅರ್ಥ ಆಗಲ್ಲ. ನಾನು ನಿಮ್ಮ ತಮ್ಮನ ಬಗ್ಗೆ ಕೇಳಿದ್ರೆ ನೀವ್ಯಾಕೆ ಮಧ್ಯೆ ಮಧ್ಯೆ ತುಣುಕ್ ತುಣುಕ್ ಬರ್ತೀರಿ, ನನ್ಗೆ ಅರ್ಥ ಆಗಲ್ಲ. ನಾಲ್ಕು ದಾಖಲಾತಿಗಳನ್ನ ಇಟ್ಕೊಂಡು ಅದು ಯಾವ ದಾಖಲಾತಿ ನಿನಗೆ ಓದಕ್ ಬರ್ಲಿಲ್ಲ ಅಂತ ಜನರಿಗಾರ ತೋರಿಸ, ಯಾವ ಜನ ಓದುತ್ತಾರೆ ಏನಿದೆ ಏನಿಲ್ಲ ಅಂತ ಅದ್ರಾಗ.
ಮಾಡಿ ಸರ್ಕಾರದ ದುಡ್ಡನ್ನು ಎಂ ಎಂ ಗಡ್ಡದವರು ಲೂಚಿದ್ದಾರೆ ಅಂಥೇಳಿ ನಮ್ಮ ಮೇಲೆ ಒಂದು ಆರೋಪ ಮಾಡ್ಯಾರ. ಆ ಸಂಬಂಧಪಟ್ಟ ಜಿಲ್ಲಾ ಅಧಿಕಾರಿಗೆ ನಾವು ಸಂಪರ್ಕ ಮಾಡಿ ಮಾಹಿತಿ ಹಕ್ಕ ಯೋಜನೆ ಅಡಿಯಲ್ಲಿ ಮಾಹಿತಿಯನ್ನು ಪಡ್ಕೊಂಡು ಈ ಬಿಲ್ಡಿಂಗನ್ನು ಯಾರು ಕಟ್ಟಿರ ನಮ್ಗೆ ಮಾಹಿತಿ ಕೊಡ್ರಿ ಸರ್ ಅಂದಾಗ ಅವರು 2016 ಮತ್ತು 17ನೇ ಸಾಲಿನಲ್ಲಿ ಜಿಲ್ಲಾ ನಿರ್ಮಿತಿ ಕೇಂದ್ರದವರು ಮಾಡಿರ್ತಾರೆ ಅಂಥೇಳಿ ನಮ್ಗೆ ಈ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಈ ಮಾಹಿತಿಯನ್ನು ನಿಮ್ಗೆ ನಾನು ಈ ತೋರ್ಸಕ್ಕೆ ಬಯಸ್ತೇನೆ.
ಇದೆ ಮಾಹಿತಿ ಕೇಳಿದ್ರೆ ಅಷ್ಟು ಚಂದ ಮಾಹಿತಿ ಕೊಡ್ತಾರೆ ಗ್ರಾಮ ಪಂಚಾಯತಿ PDOಗಳು. ನಮ್ಮ ಸ್ಪೆಷಲಿ ಖಾದ್ರಿ ಸಾಹೇಬರು, ಗಡ್ಡದ ಖಾದ್ರಿ ಸಾಹೇಬರು ಎರಡೋ ದಿವಸದಾಗ ಮಾಹಿತಿ ತಂದಾರ. ಅವ್ರಿಗೆ ನಾ ಸಲ್ಯೂಟ್ ಮಾಡ್ಬೇಕು.
ಎಂ ಎನ್ ನಾಯಕನವರು ನಿನ್ನೆ ಮತ್ತೊಂದು ವಿಡಿಯೋವನ್ನು ವೈರಲ್ ಮಾಡಿದ್ದಾರೆ.
ಇಂಥ ಭಾಳ ಅದಾವ ನಾ ಹೇಳಿರೋದು. ಮತ್ತೆ ನೀ ದೊಡ್ಡ ದಾನಶೂರ ಅಲ್ಲ, ದಾನಶೂರ ನಮ್ಮ ವಂಶದಾಗೆ ಸಿಕ್ಕಾಪಟ್ಟೆ ದಾನ ಮಾಡಿದ್ದಾರೆ ಅಂತ. ನಿನ್ ಯೋಗ್ಯತೆಗೆ ನೀನಂತೂ ದಾನ ಮಾಡಲ್ಲ. ನಿಮ್ ತಂದೆಯವರು ಅವರು ಅದು ಸಮ ನನ್ ಕೇಳ ಬಂದಿದ್ದು ಕನವಳ್ಳಿ ಜನ ಹೇಳಿರೋದು. ಅವ್ರ ತಂದೆ ಅವಾಗ ಅಂಜುಮನ್ ಸದಸ್ಯರಂತ ಇದ್ರಂತೆ. ಅವಾಗ ಅವ್ರ ತಂದೆಯವ್ರು ಕೊಟ್ಟಿ ಅವ್ರ ತಾತ ಕೊಟ್ಟಿರೋ ದಾನ ಮಾಡಿರೋದು. ಈ ಪುಣ್ಯಾತ್ಮ ಇವ್ರ ತಮ್ಮನಿಂದ
ಮತ್ತೊಂದು ಹೇಳ್ತಾನ, ನರೇಗಾದಾಗ ನೀನ ಅಧ್ಯಕ್ಷ ಇದ್ದಿಲ್ಲಪ್ಪ ಅಂತ ಹೇಳ್ತಾನ. ನೀ ಆರೋಪ ಮಾಡಿದ ವರ್ಕ್ನಲ್ಲಿ ಆ ಡೇಟ್ನಲ್ಲಿ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಇಲ್ಲ. ಆ ಅವಧಿ ಒಂದು ಮಾಹಿತಿ ಹಕ್ಕು ಯೋಜನೆ ಅಡಿಯಲ್ಲಿ ಒಂದು ಪಂಚಾಯತ್ಗೆ ಹಾಕಿ ಮಾಹಿತಿಯನ್ನು ತಗೋ, ಸರಿಯಾಗಿ ಯಾರು ಮೊದಲು ಮಾಹಿತಿ ತಗೋ, ಆಮೇಲೆ ಅಪಪ್ರಚಾರ ಮಾಡು. ನಮಸ್ಕಾರಗಳು. ನನ್ನ ಹೆಸರು ಅಬ್ದುಲ್ ಖಾದರ್ ಮೀರಾ ಸಾಬ್ ಗಡ್ಡದ್, ಸಾಕಿನ್ ಕನವಳ್ಳಿ, ತಾಲೂಕು ಜಿಲ್ಲಾ ಹಾವೇರಿ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರು. ಇವತ್ತು ಎರಡನೇ ವಿಡಿಯೋ ಮಾಡಕತ್ತಿದ್ದೇನೆ. ಮೊನ್ನೆ ಎಂ ಎನ್ ನಾಯಕ್ ಅನ್ನೋ ಒಬ್ಬ ವ್ಯಕ್ತಿ ನನ್ನ ಮೇಲೆ ಮತ್ತು ನಮ್ಮ ತಮ್ಮನ ಮೇಲೆ ಭ್ರಷ್ಟಾಚಾರ ಆರೋಪ ಮಾಡಿದ್ದ. ನಾನು ಸಹ ಹೇಳಿದ್ದೆ, ಮತ್ತು ದಾಖಲಾತಿಯೊಂದಿಗೆ ತಮಗೆ ತಿಳಿಸಾಕ ನಾನು ತಿಳಿಸ್ತೀನಿ ಅಂತ ಹೇಳಿದ್ದೆ. ಆ ಪ್ರಕಾರ ಇವತ್ತು ಸಂಬಂಧಪಟ್ಟ ದಾಖಲಾತಿ ತೊಗೊಂಬಂದು ನಾನು ಈ ಒಂದು ವಿಡಿಯೋ ಮಾಡಕತ್ತೇನೆ. ಅವರು ಮಾಡಿದ್ದು ಜಿಲ್ಲಾಧಿಕಾರಿ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಶಿವಾಜಿನಗರ, ಹಾವೇರಿಯಲ್ಲಿ ಒಂದು ಭವನವನ್ನು ಕಟ್ಟಿರ್ತಾರೆ. ಆ ಭವನ ಕಳಪೆ ಕಾಮಗಾರಿ ಮಾಡಿ ಸರ್ಕಾರದ ದುಡ್ಡನ್ನು ಎಂ ಎಂ ಗಡ್ಡದವರು ಲೂಚಿದ್ದಾರೆ ಅಂತೇಳಿ ನಮ್ಮ ಮೇಲೆ ಒಂದು ಆರೋಪ ಮಾಡ್ಯಾರ. ಆ ಸಂಬಂಧಪಟ್ಟ ಜಿಲ್ಲಾ ಅಧಿಕಾರಿಗೆ ನಾವು ಸಂಪರ್ಕ ಮಾಡಿ ಮಾಹಿತಿ ಹಕ್ಕ ಯೋಜನೆ ಅಡಿಯಲ್ಲಿ ಮಾಹಿತಿಯನ್ನು ಪಡ್ಕೊಂಡು ಈ ಬಿಲ್ಡಿಂಗ್ ಅನ್ನು ಯಾರು ಕಟ್ಟಿರ ನಮ್ಗೆ ಮಾಹಿತಿ ಕೊಡ್ರಿ ಸರ್ ಅಂದಾಗ ಅವರು 2016 ಮತ್ತು 17ನೇ ಸಾಲಿನಲ್ಲಿ ಜಿಲ್ಲಾ ನಿರ್ಮಿತಿ ಕೇಂದ್ರದವರು ಮಾಡಿರುತ್ತಾರೆ ಅಂಥೇಳಿ ನಮ್ಗೆ ಈ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಈ ಮಾಹಿತಿಯನ್ನು ನಿಮ್ಗೆ ನಾನು ಈ ತೋರ್ಸಕ್ಕೆ ಬಯಸ್ತೇನೆ. ಈ ಬಿಲ್ಡಿಂಗಿಗೆ ಇದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ, ಇದು ಸುಳ್ಳು ಆರೋಪ ಅಂತ ಹೇಳಿ ತಮ್ಮ ಈ ಮುಖಾಂತರ ಹೇಳಕ್ ಬಯಸ್ತೇನೆ. ಮತ್ತೊಂದು ಆರೋಪ, ನಜೀರ್ ಸಾಬ್ ದೊಡ್ಡಮನೆಯವರ ಮನೆಯಿಂದ ಮಹಬೂಬ್ ಸಾಬ್ ಗುತ್ತಲ್ ಅವರ ಮನೆಯವರಿಗೆ ಸಿಸಿ ಗಟರ ಮಾಡಿದ್ದು ಮತ್ತು ಕಲಂದರ್ ಗೌಸು ಸಾಬ್ ಗುತ್ತಲ್ ಇವರ ಮನೆಯಿಂದ ಚಮನ್ ಸಾಬ್ ಗುತ್ತಲ್ ಇವರ ಮನೆಯವರಿಗೆ ಸಿಸಿ ಗಟ್ರು ನಾಲ್ಕು ನಾಲ್ಕು ಬಾರಿ ಸರ್ಕಾರದಾಗ ನರೇಗಾ ಯೋಜನೆಯಲ್ಲಿ ಇವರು ದುಡ್ಡು ತಕ್ಕಂದು ತಿಂದು ಸರ್ಕಾರಕ್ಕೆ ಮೋಸ ಮಾಡಿದ್ದಾರೆ, ಭ್ರಷ್ಟಾಚಾರ ಮಾಡಿದಾರೆ ಅಂತೇಳಿ ನನ್ನ ಮೇಲೆ ಮತ್ತು ನಮ್ಮ ತಮ್ಮನ ಮೇಲೆ ಆರೋಪ ಮಾಡಿರ್ತಾರೆ. ಅದಕ್ಕೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ನಾವು ಮಾಹಿತಿ ಹಕ್ಕು ಯೋಜನೆಯಡಿಯಲ್ಲಿ ಕೇಳಿ ಈ ಒಂದು ಕೆಲಸ ಯಾರು ಮಾಡಿರ್ತಾರೆ, ಇದು ನಮ್ಮ ಮಾಹಿತಿ ಕೊಡ್ರಿ ಅಂದಾಗ ಅವರು ಮಾಹಿತಿ ಕೊಟ್ಟಿರ್ತಾರೆ. ನಾವು ಯಾವುದೇ ನರೇಗಾ ಯೋಜನೆಯಲ್ಲಿ ಗುತ್ತಿಗೆದಾರರಿಗೆ ಸಂಬಂಧ ಇರುವುದಿಲ್ಲ, ನಾವು ಏಜೆನ್ಸಿ ಗ್ರಾಮ ಪಂಚಾಯತ್ ಮಾಡಿರ್ತೇವೆ. ಎಂ ಎಂ ಗಡ್ಡದವರಿಗೆ ಈ ವರ್ಕಿಗೆ ಯಾವುದೇ ಸಂಬಂಧ ಇರುವುದಿಲ್ಲ ಅಂತೇಳಿ ಅವರು ಒಂದು ದೃಢೀಕರಣವನ್ನ ಕೊಟ್ಟಿರ್ತಾರೆ. ಇದು ಸುಳ್ಳು ಆರೋಪ ಅಂತ ಹೇಳಕ್ ನಾನು ಬಯಸ್ತೇನೆ. ಮತ್ತೊಂದು ಆರೋಪ, ಗ್ರಾಮೀಣ ಕುಡಿಯುವ ನೀರು ಉಪವಿಭಾಗ ಹಾವೇರಿ JJM work ಈ ಯೋಜನೆ ಅಡಿಯಲ್ಲಿ ಸಾಕಷ್ಟು ದುಡ್ಡನ್ನು ಕಳಪೆ ಕಾಮಗಾರಿ ಮಾಡಿ ಸರ್ಕಾರದ ದುಡ್ಡನ್ನು ಲೋಚಿದ್ದಾರೆ ಅಂತೇಳಿ ಅವರು ಹೇಳಿರ್ತಾರೆ. ನಾವು ಸಂಬಂಧಪಟ್ಟ AW ಅವರನ್ನ ಸಂಪರ್ಕಿಸಿ ಈ ಸಂಬಂಧಪಟ್ಟ ಮಾಹಿತಿಯನ್ನು ಮಾಹಿತಿ ಹಕ್ಕು ಯೋಜನೆಯಡಿಯಲ್ಲಿ ಕೇಳಿದಾಗ, ಸರ್ ಇದು ಯಾರು ಮಾಡ್ರೆ ನಮ್ಗೆ ಮಾಹಿತಿ ಕೊಟ್ರಿ ಅಂದಾಗ ಅವರು ಅಮೀರ್ ಜಾನ್ ಸಾಬ್ ಮುಜಾವರ್ ಪ್ರಥಮ ದರ್ಜೆ ಗುತ್ತಿಗೆದಾರರು ಸಾಕಿನ ಕೊಪ್ಪಳ ಇವರು ಮಾಡಿರ್ತಾರೆ ಅಂತೇಳಿ ಈ ಒಂದು ದಾಖಲಾತಿ ಅವರು ಕೊಟ್ಟಿರ್ತಾರೆ. ಈ ಒಂದು ವರ್ಕಿಗೆ ನಮಗೆ ಯಾವುದೇ ಸಂಬಂಧ ಇರುವುದಿಲ್ಲ ಅಂತೇಳಿ ಹೇಳಕ್ ಬಯಸ್ತೇನೆ.
ಮತ್ತೊಂದು ಕನವಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಉರ್ದು ಪ್ರಾಥಮಿಕ ಶಾಲೆ ಮಹಬೂಬ್ ನಗರ್ ಕನವಳ್ಳಿಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸಾರ್ವಜನಿಕರ ವಂತಿಕೆಯನ್ನು ಎಬ್ಬಿಸಿ ಮತ್ತು ಸರ್ಕಾರದ 4 ಲಕ್ಷ ರೂಪಾಯಿ ದುಡ್ಡನ್ನು ಲೂಟಿ ಹೊಡೆದಿದ್ದಾರೆ ಅಂತೇಳಿ ನಮ್ಮ ಮೇಲೆ ಆರೋಪ ಮಾಡಿರ್ತಾರೆ. ಈ ಆರೋಪ ನಾವು ಮಾನ್ಯ ಮುಖ್ಯ ಶಿಕ್ಷಕರನ್ನು ಸಂಪರ್ಕಿಸಿ ಮಾಹಿತಿಯಲ್ಲಿ ಕೇಳಿ, ಈ ಒಂದು ಸಾರ್ವಜನಿಕರ ವಂತಿಕೆಯಿಂದ ನೀವು ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಾಣ ಮಾಡಿದಿರೋ ಅಥವಾ ಸರ್ಕಾರದ ಯಾವ ಯೋಜನೆಯಲ್ಲಿ ನಿರ್ಮಿಸಿ ನೀವು ಈ ಶುದ್ಧ ಕುಡಿಯುವ ಘಟಕವನ್ನು ನಿರ್ಮಾಣ ಮಾಡಿರುವ ಅಂತೇಳಿ ಮಾಹಿತಿ ಕೇಳಿದಾಗ ಅವರು, ನಾವು ಸಾರ್ವಜನಿಕರ ವಂತಿಕೆ ಯಾವುದೇ ವಂತಿಕೆಯನ್ನು ಎಬ್ಬಿಸದೆ ನಾವು ಮಾಡಿರುವುದಿಲ್ಲ, ಸರ್ಕಾರದ ತಾಲೂಕ್ ಪಂಚಾಯತಿ ಯೋಜನೆಯಲ್ಲಿ ನಮ್ಗೆ ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಅಂತೇಳಿ ಅವರು ದೃಢೀಕರಣವನ್ನು ಕೊಟ್ಟಿರುತ್ತಾರೆ. ಮತ್ತು ಮತ್ತೊಂದು ದರ್ಗಾ, ಹಜರತ್ ಮಹಬೂಬ್ ಸುಬಾನಿ ದರ್ಗಾದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಮಾಡದೆ ಅಲ್ಲೇ ಸಹ ದುಡ್ಡನ್ನು ಲೂಟಿ ಹೊಡೆದಿದ್ದಾರೆ MM ಗಡ್ಡದವರು ಅಂತ ಹೇಳಿದ್ದಾರೆ. ನಾನು ಹಜರತ್ ಮಹಬೂಬ್ ಸುಬಾನಿ ದರ್ಗಾದಲ್ಲಿ ಮಾನ್ಯ ನಮ್ಮ ನಾಯಕರಾದಂಥ ರುದ್ರಪ್ಪ ಸಾಹೇಬರ ಅನುದಾನದಲ್ಲಿ 5 ಲಕ್ಷ ರೂಪಾಯಿ ಶುದ್ಧ ಕುಡಿಯುವ ನೀರಿನ ಘಟಕ ಜಿಲ್ಲಾ ನಿರ್ಮಿತಿ ಕೇಂದ್ರ ಏಜೆನ್ಸಿ ಅವರ ಕಡೆಯಿಂದ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಕ್ ನಾನು ಹೇಳಕ್ ಬಯಸ್ತೇನೆ. ಇಷ್ಟೆಲ್ಲ ಆರೋಪವನ್ನು, ಸುಳ್ಳು ಆರೋಪವನ್ನು ನಮ್ಮ ಮೇಲೆ ಮಾಡಿ ನಮ್ಮ ಮಾನಹಾನಿ ಮಾಡಿ ನಮ್ಮನ್ನ ಕುಗ್ಗಿಸ್ಬೇಕು, ಇವ್ರನ್ನ ಯಾವ ಇಲಾಖೆಯಲ್ಲಿ ಇವ್ರು ಅಡ್ಡಾಡಬಾರ್ದು, ಯಾರು ಇವರು ನಂಬಬಾರ್ದು ಅಂಥೇಳಿ ಪ್ರೀ ಪ್ಲ್ಯಾನ್ ಮಾಡಿ ನನ್ನ ಮೇಲೆ ಆರೋಪ ಇವರು ಮಾಡಿರ್ತಾರೆ. ನಾನು MN Nayak ಅವ್ರಿಗೆ ಹೇಳ್ತೇನೆ, ನಾನು ಸಂಬಂಧಪಟ್ಟ ದಾಖಲಾತಿ ನಾನು ತೊಗೊಂಬಂದೇನೆ, ನಿಮ್ಮಂತಲ್ಲಿ ಏನೈತಿ ತೊಗೊಂಬಂದರೆ ತೊಂಬರಿ, ಯಾವ ಮೀಡಿಯಾಕ್ಕೆ ಬರ್ತೀರಿ ನೀವೇನು? ಜಿಲ್ಲಾಡಳಿತ ನಮ್ಮ DC ಅಂತ ಸಾಹೇಬ್ರ ಅಂತೇಳಿ ಬರ್ತೀರೋ, ಜಿಲ್ಲಾ ಪಂಚಾಯತಿ CEO madam ಅಂತೇಳಿ ಬರ್ತೀರೋ, ತಾವೆಲ್ಲ ಬರ್ತೀರಿ, ಡೇಟನ್ನು ಫಿಕ್ಸ್ ಮಾಡಿ ನೀವು ಆದಷ್ಟು ಬೇಗನೆ ಈ ಸಂಬಂಧಪಟ್ಟ ದಾಖಲಾತಿಗೆ ನೀವು ಮೀಡಿಯಾಕ್ಕೆ ಬಂದ್ರೆ ಸೂಕ್ತ. ಇಡೀ ರಾಜ್ಯಕ್ಕೆ ಗೊತ್ತಾಕತಿ ನಿಮ್ಮ ನಿಜ ಬಣ್ಣ ಏನೈತಿ, ನಮ್ಮ ನಿಜ ಬಣ್ಣ ಏನೈತಿ ಅನ್ನೋದು ಗೊತ್ತಾಕತಿ. ಅಲ್ಲಿಂದ ಸಾರ್ವಜನಿಕರಿಗೆ ಗೊತ್ತಾಕತಿ. ಆದಷ್ಟು ನೀವು ಬೇಗ ಬರಬೇಕು. ನೀವು ಬೇಗನೆ ಬರಲಿಲ್ಲ ನೀವು ಅಂತಂದ್ರೆ ಮೊನ್ನೆ ಘಟನೆ ಆದಿದ್ದು ನೆನಪಿಸ್ಕೋಬೇಕು ತಾವು. ಮುಂದೆ ಆದ ಘಟನೆಗೆ ಅದಕ್ಕೆ ಸಂಪೂರ್ಣ ಹೊಣೆಗಾರ ನೀವು ಹಾಕಿರಿ ಅಂತೇಳಿ ನಾನು ಹೇಳಕ್ ಬಯಸ್ತೇನೆ. ಸಾರ್ವಜನಿಕರು, ನನ್ನ ಅಣ್ಣ ತಮ್ಮಂದರಿಗೆ ನಾನು ಹೇಳಕ್ ಬಯಸ್ತೇನೆ, ನಾವು ಯಾವುದೇ ಕಳಪೆ ಕಾಮಗಾರಿ ಮಾಡಿಲ್ಲ, ಸರ್ಕಾರದ ದುಡ್ಡು ಲೂಟಿಸಿಲ್ಲ, ಅಂತ ಹಿಡಿ ಕೆಲಸನ ನಾವು ಮಾಡುವಂಗಿಲ್ಲ. ನಾನು ಸಾರ್ವಜನಿಕರಿಗೆ ನಾನು ತಿಳ್ಸಕ್ ಬಯಸ್ತೇನೆ, ನಾವು ಯಾವುದೇ ತಪ್ಪನ್ನು ಮಾಡಿಲ್ಲ ಅಂತೇಳಿ ಈ ವಿಡಿಯೋ ಮುಖಾಂತರ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ಸ್ನೇಹಿತರೆ ನಮಸ್ಕಾರ, ನಾನು MN Naik, Aam Aadmi party ಜಿಲ್ಲಾ ಮುಖಂಡ ಹಾಗೂ ರೈತ ಸಂಘ ಜಿಲ್ಲಾಧ್ಯಕ್ಷ ಹಾಗೂ ಸ್ಟೇಟ್ ಜನರಲ್ ಸೆಕ್ರೆಟರಿ. ನಾನು ಮೊನ್ನೆ ಕನವಳ್ಳಿಯಲ್ಲಿ ಅವ್ಯವಹಾರಗಳ ಬಗ್ಗೆ MM ಗಡಾದವ್ರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಕೊಟ್ಟಿದ್ದೆ. ಅವರು ಪಾಪ ಸರಿಯಾಗಿ ಅದನ್ನ ಓದಕ್ ಬರಲ್ಲ, ಅವ್ರಿಗೆ ಸರಿಯಾಗಿ ಅದನ್ನ ಅರ್ಥನ ಮಾಡ್ಕೊಂಡಿಲ್ಲ ಅವರು. ನಾನು ಹೇಳಿರೋದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಮೌಲಾನಾ ಆಜಾದ್ ಮಾದರಿ ಶಾಲೆ ಅಂತ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ನಾನು ಮೌಲಾನಾ ಆಜಾದ್ ಬಿಲ್ಡಿಂಗ್ ಬಗ್ಗೆ ಹೇಳೇ ಇಲ್ಲ, ಅದ್ರ ಮಾಹಿತಿನೂ ತೆಗ್ದಿಲ್ಲ ಇನ್ನು. ಅದು 3-3 4-4 ಸಲ ಕೆಲಸ ಆಗಿದೆ, ಅದು ತೆಗಿತೀನಿ. ನಾನು ಹೇಳಿರೋದು ಕಾಗಿನೆಲೆಯಲ್ಲಿ. ಅದು ಸರಿಯಾಗಿ ಅವ್ರಿಗೆ ಪಾಪ ಇದು ಆಗ್ಲಿಲ್ಲ ಅಂದ್ರೆ ನಾನು ವಿಡಿಯೋಸ್ ಫೋಟೋಸ್ ತೋರಿಸ್ತೀನಿ ನಿಮ್ಗೆ ಇನ್ನೊಂದ್ಸಲ. ಬರ್ರಿಯಪ್ಪ ಮುಂದೆ ಬರ್ರಿ, ಸ್ವಲ್ಪ ಜೋರಾಗಿ ಝೂಮ್ ಮಾಡಿ ತೋರಿಸಿ, ಝೂಮ್ ಬೇಡ, ಹತ್ತಿರದಿಂದ ತೋರಿಸು. ಇದೇ ರೀತಿ ನಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಇವರೆಲ್ಲ ಅಧಿಕಾರಿಗಳ ಹೆಸರಿದೆ. ಆಯ್ತಾ, ಇವರೆಲ್ಲ ಅಧಿಕಾರಿಗಳ ಹೆಸರು ಹೇಳ್ತೇನೆ. ಇದು ನಾನು ಇಟ್ಕೊಂಡಿರೋ ಲ್ಯಾಂಡ್ 16 ಇದು. ನಾನು ಮಾಹಿತಿ ಹಕ್ಕಿನಾಗೆ ಮಾಹಿತಿ ತೆಗೆದಿದ್ದೀನಿ. ಮುಂದೆ ಬರ್ರಿ, ಕರ್ಕೊಬಪ್ಪ. ಇದು ಗ್ರಾಮ ಪಂಚಾಯತಿ PDO ಕೊಟ್ಟಿರೋ ಮಾಹಿತಿ ಇದು. ಇದರಲ್ಲಿ ಏನಿದೆ ಓದ್ಕೊಂಡು ಹೇಳ್ತೀನಿ. ಇದೇ ಮಾಹಿತಿ ಕೇಳಿದ್ರೆ ಅಷ್ಟು ಚಂದ ಮಾಹಿತಿ ಕೊಡ್ತಾರೆ ಗ್ರಾಮ ಪಂಚಾಯತಿ PDOಗಳು. ನಮ್ಮ ಸ್ಪೆಷಲಿ ಖಾದ್ರಿ ಸಾಹೇಬರು, ಗಡ್ಡದ ಖಾದ್ರಿ ಸಾಹೇಬರು 2 ದಿವಸದಾಗ ಮಾಹಿತಿ ತಂದಾರ. ಅವ್ರಿಗೆ ನಾ ಸಲ್ಯೂಟ್ ಮಾಡಬೇಕು. ಈ ಕೇಳಿದ್ರು ಮಾಹಿತಿ ಕೊಡಲ್ಲ, ನಿಮ್ಗೆ ಗೊತ್ತಿದೆ ಎಷ್ಟೆಷ್ಟು ತಿಂಗಳು ಅಡ್ಡಾಡಿಸ್ತಾರೆ ಅಧಿಕಾರಿಗಳು. 2 ದಿವಸದಾಗ ಮಾಹಿತಿ ತಂದಾರ ಯಜಮಾನ. ಮಾಹಿತಿ ತಂದು ನಾನು ಅದು ಇಲ್ಲ ಇದು ಇಲ್ಲ ಅಂತ ಹೇಳಿದ್ದಾರೆ. ನಾನು ಯಾವ್ದನ್ನ ಕೇಳಿದ್ದೀನಿ ಅದು ಸರಿಯಾಗಿ ಅರ್ಥ ಮಾಡ್ಕೋಬೇಕು ಫಸ್ಟ್ ಅವ್ರು. ಇದು ನಾವು ಇದ್ರಾಗ ಏನ್ ಕೇಳಿದೀವಿ ಅಂದ್ರೆ, ಕಾಗಿನೆಲೆಯಲ್ಲಿ ಸಾರ್ವಜನಿಕ ಸೌಲಭ್ಯಕ್ಕಾಗಿ ಎಷ್ಟು ಲ್ಯಾಂಡ್ಗಳನ್ನ ಇಟ್ಟಿದ್ದೀವಿ ದುದ್ದು ಬಶೀರ್ ಪಲಾಟ್ ಅವ್ರನ್ನ ಅಂತ ಕೇಳಿದೀವಿ. ಅದ್ರಾಗ ಇವ್ರು ಏನಂತಿದ್ದಾರೆ, ಪ್ಲಾಟ್ ನಂಬರ್ 16ರಲ್ಲಿ ಸಾರ್ವಜನಿಕ ಸೌಲಭ್ಯಕ್ಕಾಗಿ ಕಾಯ್ದಿರಿಸಿದ ಲ್ಯಾಂಡ್ ನಲ್ಲಿ ನಾವು ಮೌಲಾನಾ ಆಜಾದ್ ಮಾದರಿ ಶಾಲೆಯನ್ನ ಕಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಈ ಶಾಲೆಯನ್ನು ನಿರ್ಮಿತಿ ಕೇಂದ್ರದವ್ರು ಕಟ್ಟಿದ್ದಾರೆ, ಆದ್ರೆ ಕಾಂಟ್ರಾಕ್ಟರ್ ಇವರೇ ಕಟ್ಟಿದ್ದಾರೆ. ಸೊ ಅದನ್ನ ನಾನು ಹೇಳಿದ್ದೆ, ಮೌಲಾನಾ ಆಜಾದ್ ಬಿಲ್ಡಿಂಗ್ ಬಗ್ಗೆ ಇನ್ನೂ ಹೇಳಿಲ್ಲ, ಅದರಲ್ಲಿ 3-3 ಕೆಲಸ ಮಾಡಿದ್ದಾರೆ, ಅದು ಆಮೇಲೆ ಬರ್ತೀನಿ ನಾನು. ಮತ್ತೆ ಇನ್ನೊಂದು ದಾಖಲಾತಿಗಳು ನನ್ನ ಹಂಗೆ ತೋರಿಸ್ಬೇಕು ಇವರು. ಪಾಪ ಅವ್ರಿಗೆ ಓದಕ್ ಬರಲ್ಲ, ಜನರಿಗೆ ಓದಕ್ ಬರಲ್ಲ ಅಂತ ತಿಳ್ಕೊಂಡಾರ ಅವರು.
ಕನವಳ್ಳಿಯಲ್ಲಿ ರೀಸೆಂಟ್ಲಿ ಬರೀ ಹತ್ರಕ್ಕೆ ತೋರಿಸೋದು ಸರ್, ಇದು ರೀಸೆಂಟ್ ಆಗಿರೋದು, ನೀವು ಓದ್ಬೋದು. ನಾನು ಮಾಹಿತಿ ಹಕ್ಕಿನಾಗೂ ಕೇಳಿದ್ದೀನಿ, ನಾನು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ತನಿಖೆ ಮಾಡೋಕ್ಕೂ ಹೇಳಿದ್ದೀನಿ. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಟ್ರೈನಿಂಗ್ ಹಾಕಿದ್ದಾರೆ, ಅವ್ರು ಟ್ರೈನಿಂಗ್ ಇಂದ ಬಂದ ತಕ್ಷಣ ನಾನು ಇನ್ಕ್ವೈರಿ ಮಾಡಿಸ್ತೀನಿ ಅಂದಿದ್ದಾರೆ. ಸನ್ 2025-24ನೇ ಸಾಲಿನ ಈ ವರ್ಷದ್ದೇ ಕನವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಮಾರ್ಚ್ 20ರಿಂದ ಜುಲೈವರೆಗೂ, ಮಾರ್ಚ್ 20ರಿಂದ ಈ ಜುಲೈ ವರೆ, March April May sorry June July August 3 ತಿಂಗಳ ಒಳಗೆ ಇವ್ರು ಏನೇನ್ ಮಾಡಿದ್ದಾರೆ, March April May June July 4 ತಿಂಗಳ ಒಳಗೆ ಬಿಡುಗಡೆಯಾದ ಅದೇ ಹೈಮಾಸ್ಗಳು ಸ್ಯಾಂಕ್ಷನ್ ಆಗಿದಾವೆ ಕನವಳ್ಳಿ. ಇನ್ನೂವರೆಗೂ ಒಂದು ಹೈಮಾಸ್ ಹಾಕಿಲ್ಲ. ಇದ್ರ ಬಗ್ಗೆ ಒಂದು ಉತ್ತರ ಕೊಟ್ಬಿಡಿ ಮಿಸ್ಟರ್ ಗಡಾದವ್ರೆ. ಮತ್ತೆ ನನಗೆ ನಿಮ್ ಬಗ್ಗೆ ಅರ್ಥ ಆಗಲ್ಲ, ನಾನು ನಿಮ್ಮ ತಮ್ಮನ ಬಗ್ಗೆ ಕೇಳಿದ್ರೆ ನೀವ್ಯಾಕೆ ಮಧ್ಯೆ ಮಧ್ಯೆ ತುಣುಕ್ ತುಣುಕ್ ಬರ್ತೀರಿ, ನನ್ಗೆ ಅರ್ಥ ಆಗಲ್ಲ. 4 ದಾಖಲಾತಿಗಳನ್ನ ಇಟ್ಕೊಂಡು ಅದು ಯಾವ ದಾಖಲಾತಿ ನಿನಗೆ ಓದಾಕ್ ಬರ್ಲಿಲ್ಲ ಅಂತ ಜನರಿಗಾರ ತೋರಿಸ, ಯಾವ ಜನ ಓದುತ್ತಾರೆ ಏನಿದೆ ಏನಿಲ್ಲ ಅಂತ. ಅದ್ರಾಗ ಇದು ಒಂದು ಮಾಹಿತಿ ಬಗ್ಗೆ ಹೇಳ್ಬಿಡು ನೀನು. ಇಂಥ ಬಹಳ ಅದಾವ ನಾ ಹೇಳಿರೋದು. ಮತ್ತೆ ನೀ ದೊಡ್ಡ ದಾನಶೂರ ಅಲ್ಲ, ದಾನಶೂರ ನಮ್ಮ ವಂಶದಾಗೆ ಸಿಕ್ಕಾಪಟ್ಟೆ ದಾನ ಮಾಡಿದ್ದಾರೆ ಅಂತ. ನಿನ್ ಯೋಗ್ಯತೆಗೆ ನೀನಂತೂ ದಾನ ಮಾಡಲ್ಲ. ನಿಮ್ ತಂದೆಯವರು ಅವರು ಅದು ಸಮ ನನ್ ಕೇಳ ಬಂದಿದ್ದು ಕನವಳ್ಳಿ ಜನ ಹೇಳಿರೋದು, ಅವ್ರ ತಂದೆ ಅವಾಗ ಅಂಜುಮನ್ ಸದಸ್ಯರಂತ ಇದ್ರಂತೆ. ಅವಾಗ ಅವ್ರ ತಂದೆಯವ್ರು ಕೊಟ್ಟಿ ಅವ್ರ ತಾತ ಕೊಟ್ಟಿರೋ ದಾನ ಮಾಡಿರೋದು. ಈ ಪುಣ್ಯಾತ್ಮ ಇವ್ರ ತಮ್ಮನಿಂದ ಲೆಟರ್ ಇದು ಓದಿ ನೀವು ಸ್ನೇಹಿತರೆ, ದಯವಿಟ್ಟು ನೀವು ಪೌಸ್ ಮಾಡಿ ಓದಿ ಇದನ್ನ. ಇದ್ರಾಗ ಏನಿದೆ ನಾನು ಹೇಳ್ತೀನಿ. ಇವರು ಇವ್ರ ತಮ್ಮನಿಂದ ಲೆಟರ್ ಹಾಕ್ಸಿದ್ದಾರೆ. ಕಲಂದರ್ ತಂದೆ ಮೊಹಮ್ಮದ್ ಸಾಬ್ ಗಡಾದ್ ಅಂತ ಅವ್ರ ತಮ್ಮ ಇವನು, ಮೀರಾ ಸಾಬ್ ತಂದೆ ಗಡಾದ್ ಇವರ ತಂದೆಯವರು. ಇವರು ಇದರಲ್ಲಿ ಏನಿದೆ ಅಂದ್ರೆ 34 ಗುಂಟೆ ನಾನು ಕಂಪ್ಲೀಟ್ ಓದಿ ಹೇಳ್ಬಿಡ್ತೀನಿ, ಇದು ಬಹಳ ಇಂಪಾರ್ಟೆಂಟ್ ಇದೆ. ಕನವಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 384 ಕ್ಷೇತ್ರ 34 ಗುಂಟೆ ನನ್ನದೇ, ನನ್ನ ದೊಡ್ಡಪ್ಪನ ತಮ್ಮನ ಕಡೆಯಿಂದ ಹಾಕ್ಸಿದ್ದಾನೆ. ದೊಡ್ಡಪ್ಪನಾದ ಶ್ರೀ ಮೀರಾ ಸಾಬ್ ತಂದೆ ಮರ್ದಾನ್ ಸಾಬ್ ಗಡಾದ್ ಇವರ ಹೆಸರಿನಲ್ಲಿ ದಾಖಲಾತಿ ಇರುವ ಆಸ್ತಿಯಲ್ಲಿ ನನ್ನ ದೊಡ್ಡಪ್ಪನಿಗೆ ಪಿತ್ರಾರ್ಜಿತ ಬಂದಿರುತ್ತೆ. ಆಮೇಲೆ ಇದರಲ್ಲಿ ಏನ್ ಹಾಕಿದ್ದಾರೆ ಕೊನೆಗೆ ಒಂದು ಶಾರ್ಟ್ ಆಗಿ ಹೇಳ್ಬಿಡ್ತೀನಿ. ಈ ಶಾಲೆ ಕಟ್ಟಬೇಕಾದ್ರೆ ಕನವಳ್ಳಿಯಲ್ಲಿ ಸರ್ಕಾರಿ ಹಿರಿ ಉರ್ದು ಪ್ರಾಥಮಿಕ ಶಾಲೆ ಅನಧಿಕೃತವಾಗಿ ಕಟ್ಟಿದ್ದೀರಿ, ನಮ್ಗೆ ಯಾವುದೇ ಪರ್ಮಿಷನ್ ತಗೊಂಡಿಲ್ಲ ನೀವು, ಈ ಕಟ್ಟಡವನ್ನು ತೆರವುಗೊಳಿಸಬೇಕು ಅಂತ ಹೇಳಿರೋ ಪುಣ್ಯಾತ್ಮ ಇವನು. ಸ್ವಲ್ಪ ಮುಂದೆ ಬರ್ಪ, ಹಂಗೆ ಇನ್ನೊಂದ್ಸಲ ತೋರ್ಸು. ಇದು ಸ್ವಲ್ಪ ದಯವಿಟ್ಟು ಪೌಸ್ ಮಾಡಿ ನೋಡಿ, ನೀವು ಓದಿ ನೀವು ಪ್ಲೀಸ್. ಈ ಪುಣ್ಯಾತ್ಮ ಇವ್ರ ತಾತ ತಂದೆ ಮಾಡಿರೋ ದಾನದ ಇದರಲ್ಲಿ ಬಿಲ್ಡಿಂಗ್ ಸರ್ಕಾರಿ ಉರ್ದು ಶಾಲೆಯನ್ನ ತೆರವುಗೊಳಿಸಿದ್ದಾರೆ ಅಂತ ಹೇಳೋ ಪುಣ್ಯಾತ್ಮ. ಇಂಥ ಪುಣ್ಯಾತ್ಮರಿಗೆ ರುದ್ರಪ್ಪ ಲಮಾಣಿಯವರೇ ನೀವು ಸಪೋರ್ಟ್ ಮಾಡ್ತೀರಿ.
ಜಮೀರ್ ಅಹಮದ್ ಅವರೇ, ನೀವು ಮೊನ್ನೆ ಇವತ್ತು ಬಂದಿದ್ರಿ, ಆ ಬ್ಯಾಡಗಿಗೆ ಬಂದಿದ್ರಿ, ನನ್ಗೆ ಗೊತ್ತಾಗಿಲ್ಲ, ನಾನು ಬ್ಯುಸಿ ಇದ್ದೆ. ನಾನು ಅವಾಗ ಏನಾರು ಇದ್ದಿದ್ರೆ ನಿಮ್ಮ ಜೊತೆಯಲ್ಲಿ 100% ಮೀಟ್ ಆಗ್ತಿದ್ದೆ. ಕಾಗಿನಲಿಯಲ್ಲಿ ಪ್ಲಸ್ ಕನವಳ್ಳಿಯಲ್ಲಿ ಪ್ಲಸ್ ಹಾವೇರಿ ಜಿಲ್ಲಾದ್ಯಂತ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಸಿಕ್ಕಾಪಟ್ಟೆ ಅವ್ಯವಹಾರಗಳು ಆಗ್ತಾ ಇದಾವೆ. ಅದನ್ನು ಯಾರು ಕೇಳೋರು? ನೀವು ಕೇಳ್ತಿರೋ, ಯಾರು ಕೇಳ್ತಿರೋ? ಇಲ್ಲೇ 50 ಲಕ್ಷ ರೂಪಾಯಿ ಬಿಲ್ಡಿಂಗ್ ಈ ಜಾಗದಲ್ಲಿ ಇರಬೇಕಿತ್ತು. 50 ಲಕ್ಷ ರೂಪಾಯಿ ಬಿಲ್ಡಿಂಗ್ ಇಲ್ಲ. ಏನೋ ನೀವು ಮತ್ತು ಶಿವಾನಂದ್ ಪಾಟೀಲ್ರು ಅರ್ಧ ಅರ್ಧ ಹಂಚ್ಕೊಂಡಿರೋ ಏನು ಅಂತ ನಾ ಕೇಳ್ಬೇಕಾಗಿತ್ತು. ಯಾಕಂದ್ರೆ ಈಗ ನಾನು ಕೇಳಿದ್ರೆ ಈಗ ಒಂದೆರಡು ಇದೊಂದು ಸಿಕ್ಬಿಟ್ಟಾವ ನಿಮ್ಗೆ ಅಸ್ತ್ರ, ಒಂದೆರಡು ಏನೋ NGOs, ಒಂದು ನಿರ್ಮಿತಿ ಕೇಂದ್ರ, ಒಂದು ಲ್ಯಾಂಡ್ ಆರ್ಮಿ. ಆ ಲ್ಯಾಂಡ್ ಆರ್ಮಿಗೆ ಎಲ್ಲ ಕೆಲಸಗಳನ್ನ ಕೊಡ್ತೀರಿ. ಅವ್ರು ಈ ಅಂತ ಏನಂತೀರಿ, ಕಳಪೆ ಕೆಲಸ ಮಾಡೋ ಕಾಂಟ್ರಾಕ್ಟರ್ ಕೊಟ್ಟು ಬಿಡ್ತಾರೆ. ಅವರು ನಾವೇನಾರು ಮಾಹಿತಿ ಕೇಳಿದಾಗ ನಾವು ಅದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ಬಿಡ್ತಾರೆ. ಲಾಸ್ಟ್ಗೆ ನೀವು ಅದನ್ನ ಸಂಬಂಧ ಇಲ್ಲ ಅಂತ ಹೇಳ್ಬಿಡ್ತೀರಿ. ಈಗ 50 ಲಕ್ಷ ರೂಪಾಯಿ ಎಲ್ಲಿ ಹೋಯ್ತು? 50 ಲಕ್ಷ ರೂಪಾಯಿ ಜವಾಬ್ದಾರಿ ಯಾರು ಕೊಡ್ತಾರೆ? ನನಗೆ 50 ಲಕ್ಷ ರೂಪಾಯಿ ಜವಾಬ್ದಾರಿ ಯಾರು ಕೊಡ್ತಾರೆ? ನೀವು ಕೊಡ್ತೀರೋ, ಯಾರು ಕೊಡ್ತೀರಿ? ಮತ್ತೆ MM ಗಡಾದವ್ರೆ, ನೀವೇನ್ ಹೇಳಿರಿ? ನಾನು MGNRG ಅಧ್ಯಕ್ಷ ನೀನೇ ಅಲ್ಲಪ್ಪ. ಅಧ್ಯಕ್ಷ ನೀನಿದ್ದಾಗ ಮತ್ತೆ MGNRG ಕೆಲಸ ಯಾರು ಮಾಡ್ತಾರೆ? ಜನರಿಗೇನು ಮುಟ್ಟಾಳ ಅಂತ ತಿಳ್ಕೊಂಡಿಯಾ? ಜನರು ಗೊತ್ತಾಗತ್ತೆ ನೀವೇನ್ ಮಾಡಿರಿ ಏನಿಲ್ಲ ಅಂತ. 2023 ಇದರಲ್ಲಿ 15ನೇ ಹಣಕಾಸು ಯೋಜನೆಯಲ್ಲಿ ಪ್ರಾಪರ್ ಗಡ್ಡದ ಖಾದ್ರಿ ಅಂತ ಇದೆ, ತೋರ್ಸಪ್ಪ, MM ಗಡಾದಂತಿದೆ. ಇವರು ಅಂಗವಿಕಲರ ಶೌಚಾಲಯ ಎರಡು ಕಡೆ ಯಾವ ಶಾಲೆ ಅದಾವ ಎಲ್ಲಾ ಕಡೆ ಅಂಗವಿಕಲರ ಶೌಚಾಲಯ ಕಟ್ಟಿದ್ದಾರೆ. ಕಟ್ಟೇ ಇಲ್ಲ, ಅದು ಕಟ್ಟಿದ್ದಾರೆ ಇಲ್ಲ. ನೀವು ಅದನ್ನ ಧಾರಾಳವಾಗಿ ಕನ್ವಳ್ಳಿ ಜನ ಮತ್ತೆ ಇವ್ರು ಯಾರ್ಯಾರು ಹೇಳ್ತಾ ಇದಾರೆ ಅವ್ರಿಗೆ ಹೋಗಿ ಚೆಕ್ ಮಾಡ್ಬೋದು, ಈ ಕಾಂಟ್ರಾಕ್ಟರ್ ಹೋಗಿ ಚೆಕ್ ಮಾಡ್ಬೋದು. ನಂದು ಒಂದು ಸ್ಟ್ರೇಟ್ ಫಾರ್ವರ್ಡ್ ಕ್ವಶನ್ ಅಧಿಕಾರಿಗಳಿಗೆ ಮತ್ತೆ ನಮ್ಮ ಮಾನ್ಯ ರುದ್ರಪ್ಪನವರಿಗೆ, ಮತ್ತೆ ಬಹಳಷ್ಟು ಜನ ರೈತ ಹೋರಾಟಗಾರರು ಅವ್ರು ಹೋಗಿ ಕೇಳ್ತಾರಂತೆ. ಪುಂಡಾಟಿಕೆ ಹೋರಾಟಗಾರರು ಬಹಳ ಜನ ಇದ್ದಾರೆ. ನಮ್ಮ ಸ್ಟ್ರಾಂಗ್ ಹೋರಾಟಗಾರರು ಬಿಟ್ಟು ಕೆಲವೊಬ್ರು ಹಾವೇರಿಯಲ್ಲಿ ಸ್ಟ್ರಾಂಗ್ ಹೋರಾಟಗಾರರಿದ್ದಾರೆ, ಮಲ್ಲಿಕಾರ್ಜುನ್ ಬಳ್ಳಾರಿ ಇದ್ದಾರೆ, ರಮಣ ಕೆಂಚಳ್ಳಿ ಇದ್ದಾರೆ, ಮತ್ತೆ ಮಾಲ್ತೇಶ್ ಪೂಜಾರ್ ಅವರಿದ್ದಾರೆ, ಒಳ್ಳೆ ಒಳ್ಳೆ ಹೋರಾಟಗಾರರಿದ್ದಾರೆ. ಇವ್ರು ಬಿಟ್ಟು ಕೆಲವು ಪುಂಡಾಟಿಕೆ ಹೋರಾಟಗಾರರಿದ್ದಾರೆ. ನಾನು ರೈತ ಹೋರಾಟಗಾರರಲ್ಲಿ ಒಂದೇ ಮಾತು ಕೇಳ್ತೀನಿ. ನಾವು ಗುರ್ಲಾಪುರದಲ್ಲಿ ನಮ್ಮ ಚುನಪ್ಪ ಪೂಜಾರಿ ಅವರು ಎಲ್ಲಾರು ಕುಂತು ಒಂದು 6-7 ದಿವಸ ಆಯ್ತು. ಸರ್ಕಾರದವರು 3,500 ರೂಪಾಯಿ ನಾವು ಕಬ್ಬಿಗೆ ದರ ಕೇಳ್ತಾ ಇದೀವಿ ಪ್ರತಿ ಕ್ವಿಂಟಲ್ಗೆ. ಇವರು 3,200 ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಹೋದವ್ರು ಇನ್ನೂವರೆಗೆ ಹತ್ರಕ್ಕೆ ಬಂದಿಲ್ಲ. ನಾನು ಒಂದೇ ಮಾತು ಹೇಳ್ತೀನಿ. ಮೊನ್ನೆ ಚಾಮರಾಜನಗರ, I guess ಚಾಮರಾಜನಗರಲ್ಲಿ DK ಶಿವಕುಮಾರ್ಗೆ ರೈತರು ಧಿಕ್ಕಾರ ಕೂಗಿದ್ರು. ಅಂದ್ರೆ ಫಸ್ಟ್ ಬೇಡಿಕೆ ಈಡೇರಿಸೋಣ ಅಂತ ಹೇಳಿದ್ರು, ಕೇಳಿದ್ದಕ್ಕೆ ಧಿಕ್ಕಾರ ಅಂದ್ರು. DK ಶಿವಕುಮಾರ್ಗೆ ಎಂತ ಅಹಂಕಾರ ಅಂದ್ರೆ ಏನಂತಾರಂದ್ರೆ, ನೀವು ಧಿಕ್ಕಾರ ಕೂಗಬಹುದು ಹೊರತು ರೈತರು ಏನ್ ನಮ್ ಕಿತ್ಕೊಳಕ್ ಆಗಲ್ಲ ಅಂತ ಹೇಳ್ತಾರೆ. ಅದರಲ್ಲಿ ಬಹಳ ಅರ್ಥ ಇದೆ. ನಮ್ಮ ರೈತ ಹೋರಾಟಗಾರ ನಾನು ಕೈ ಮುಗಿದು ಕೇಳ್ಕೊಂತೀನಿ. ನನ್ನಲ್ಲಿ ಬಹಳ ಜನ ರೈತ ಹೋರಾಟಗಾರರು ನನ್ನ ಜೊತೆ ಬೇಜಾರಾಗ್ತಾರೆ. ಯಾಕಪ್ಪ ಅಂದ್ರೆ ಇವ್ರು ಏನ್ ತಿಳ್ಕೊಂಡ್ಬಿಟ್ಟಾರ ರೈತ ಹೋರಾಟಗಾರರು, ಬರೀ ಹೋರಾಟ, ನಾವು ಬೆಳೆ ವಿಮೆ ಬೆಳೆ ಹಾನಿ ಪರಿಹಾರ ಹೋರಾಟ ಮಾಡ್ಬಿಟ್ರೆ ಮುಗೀತು. ಕರ್ನಾಟಕದಲ್ಲಿ ಯಾವ್ದಾರು ಒಂದು ಶಕ್ತಿ ಐತಪ್ಪ, ಹೋರಾಟದ ಶಕ್ತಿ ಐತಪ್ಪ ಅಂದ್ರೆ ಅದು ರೈತ ಶಕ್ತಿ. ಈ ರೈತ ಶಕ್ತಿಯಿಂದನೇ ಏನಾರು ಒಂದು ಏನೋ ಚೇಂಜ್ ಆಗಕ್ಕೆ ಸಾಧ್ಯ.
ನೀವು ಬಂದ್ರಿ, ಧಿಕ್ಕಾರ ಕೂಗಿ ಹೋಗಿದ್ರಿ, ಏನ್ ಪ್ರಯೋಜನ ಇಲ್ಲ. ನಾವು ಸಂಬಂಧಪಟ್ಟ ಇಲಾಖೆಗಳಿಗೆ ದಾಖಲಾತಿ ತೆಗಿಸ್ಬೇಕು, ಕೇಸ್ಗಳು ಹಾಕ್ಸ್ಬೇಕು, ಮತ್ತೆ ಸಮಾಜದ ಕೆಲಸದ ಬಗ್ಗೆ ನಾವು ಕಾಳಜಿ ವಹಿಸ್ಬೇಕು. ನಾವು ಕೇಳಲಿಲ್ಲಪ್ಪ ಅಂದ್ರೆ ಸಮಾಜ ಹಾಳಾಗಿ ಹೋಗತ್ತೆ. ಅವ ನೋಡ್ರಿ ಕಾಂಟ್ರಾಕ್ಟರ್ ಅಂತ ಅವನು, ನಾವು ಮಾಹಿತಿ ಕೇಳಿ ಆರಾರು ವರ್ಷ, ಆರಾರು ತಿಂಗಳ ಒಂದೊಂದು ವರ್ಷ ಆದ್ರೆ ಮಾಹಿತಿ ಸಿಗಲ್ಲ. ಎರಡೇ ದಿವ್ಸದಾಗ ಮಾಹಿತಿ ತಂದಾನ, ನಾನು ಇದನ್ನ ಮಾಡಿಲ್ಲ, ನಾ ಅದನ್ನ ಮಾಡಿಲ್ಲ ಅಂತ. ನಾನು ಕೇಳಿರೋದೇ ಬೇರೆ. ನಾನು ಮೌಲಾನಾ ಆಜಾದ್ ಬಿಲ್ಡಿಂಗ್ ಬಗ್ಗೆ ಇನ್ನೂ ಕೇಳೇ ಇಲ್ಲ. ಮೌಲಾನಾ ಆಜಾದ್ ಮಾದರಿ ಶಾಲೆ ಕಾಗಿನೆಲೆಯಲ್ಲಿ 6ನೇ ಪ್ಲಾಟ್ನ 16ನೇ ಪ್ಲಾಟ್ನಲ್ಲಿ ಕೆಲಸ ಆಗ್ಬೇಕಿತ್ತು, ಅದು ಆಗಿಲ್ಲ. 50 ಲಕ್ಷ ರೂಪಾಯಿ ಎಲ್ಲಿ ಹೋಯ್ತು ಅಂತ ಕೇಳಿದೆ. ಮತ್ತೆ ಮಾರ್ಚ್ರಿಂದ ಜುಲೈವರೆಗೂ ಕನ್ವಳ್ಳಿಯಲ್ಲಿ ಹೈಮಾಸ್ಗಳಾಗಬೇಕಿತ್ತು, ಅದು ಇನ್ನೂವರೆಗೂ ಆಗಿಲ್ಲ, ಎಲ್ಲಿ ಹೋಯ್ತು ಅಂತ ಕೇಳ್ತಾ ಇದ್ದೀನಿ. ಮತ್ತೆ ಅಂಗವಿಕಲರ ಶೌಚಾಲಯಗಳಾಗಬೇಕು, ಕನ್ವಳ್ಳಿಯವ್ರನ್ನ ಕೇಳ್ತಾ ಇದ್ರು ನೋಡ್ರಿ, ಅದು ಆಗಿಲ್ಲ. ಇನ್ನು ಬಹಳಷ್ಟು ಅದಾವ್ರಿ ಮಾತಾಡೋದು, ತೋರಿಸ್ಬೇಕಾದ್ರೆ ಭಾಳ ಅದಾವ. ಈ ಪುಣ್ಯಾತ್ಮ ಅದು ವಿಡಿಯೋ ತೋರ್ಸಪ್ಪ ಅದು, ಈ ಪುಣ್ಯಾತ್ಮ ಅದು ಇದ್ರದ್ದು ವಿಡಿಯೋ ತೋರ್ಸ. ಒಂದು ಕಾಂಟ್ರಾಕ್ಟರ್, ಇವ್ರು ಒಂದು ಕಾಂಟ್ರಾಕ್ಟರ್ ಪಾಪ ಇವ್ರಿಗೆ ಸ್ಕೂಲ್ಗೆ ಅಂತ ಬೆಂಚ್ ಕೊಟ್ಟಾಗ ಆ ಬೆಂಚ್ಗಳನ್ನ ತಗೊಂಡು ಹೋಗಿ ಮನೆಯಲ್ಲಿ ಇಟ್ಕೊಂಡ ಪುಣ್ಯಾತ್ಮ ಇವ. ಮತ್ ಹೇಳ್ತಾರೆ ಇವ್ರು ದಾನಶೂರಂತೆ. ಇವ್ರ ತಂದೆ ಕೊಟ್ಟಿರೋ ದಾನ ಮಾಡಿರೋ ಸ್ಕೂಲ್ ಲ್ಯಾಂಡ್ ಅಲ್ಲಿ ಜಾಗದಲ್ಲಿ ಸ್ಕೂಲ್ ಕಟ್ಟಿರೋದನ್ನ ತೆರವುಗೊಳಿಸಂತಾನೆ ಒಂದ್ ಕಡೆ. ಇನ್ನೊಂದ್ ಕಡೆ ಇದು ನೋಡ್ರಿ, ಇದು ಇವ ಎಷ್ಟು ದೊಡ್ಡ ಗುಂಡ ಅಂದ್ರೆ ಯಾರಿಗೆ ಹೇಳ್ದೆ ಕೇಳದೆ ಸ್ಕೂಲ್ ಬೆಂಚ್ಗಳನ್ನ ತಗೊಂಡು ಹೋಗಿ ತನ್ನ ಮನೆಯಲ್ಲಿ ಇಟ್ಕೊಂಡಾನೆ. ಇದನ್ನ ಯಾರು ಪ್ರಶ್ನೆ ಮಾಡೋರು? ಇವೆಲ್ಲ ಪ್ರಶ್ನೆ ಮಾಡಿದ್ರೆ ಇವ ನಮ್ಮ ಮೇಲೆ ಹಲ್ಲೆ ಮಾಡ್ತಾನೆ, ನಮ್ಮ ಮೇಲೆ ಅಪವಾದ ಹೊರಸ್ತಾನೆ. ನಮ್ಮ ಹೋರಾಟಗಾರರು ಬಹಳಷ್ಟು ಜನ ಇದ್ದಾರೆ. ಓ, ಯಾರು ಹೋರಾಟಗಾರರು ಬೆಳಿಬಾರ್ದು, ಯಾರು ಯಾವನಾರು ಕಳ್ಳರು ಸುಳ್ರು ಹೆಂಗ್ ಬೇಕಾದಂಗೆ ದುಡ್ಡು ಮಾಡಿದವ್ರು ಇದೇ ಇಂತ ಕಳ್ರೆ ಸುಳ್ರೆ ನಾಳೆ MLA ಆಗೋದು. ಯಾಕಂದ್ರೆ ನೀವು ಹೋರಾಟಗಾರ ಮನಸ್ಸು ಮಾಡಂಗಿಲ್ಲ. ಇನ್ನೊಬ್ಬ ಹೋರಾಟಗಾರ ಏನಾರು ಪ್ರಶ್ನೆ ಎತ್ತಾ ಅಂದ್ರೆ ಏನಂತ ಕೇಳೋ ನಿಮ್ಗೆ ಕಾಮನ್ ಸೆನ್ಸ್ ಇಲ್ಲ ನಿಮ್ ಕಡೆ. ಏನ್ ತಪ್ಪು ಮಾಡ್ತಿದ್ಯೋ ಏನಂತ ದಾಖಲಾತಿಗಳು ತೋರಿಸಿದ್ರೆ ಗೊತ್ತಾಗ್ತಾ ಇಲ್ಲ ನಿಮ್ಗೆ. ಅದಕ್ಕೆ ದಯವಿಟ್ಟು ದಯವಿಟ್ಟು ನಮ್ಮಲ್ಲಿ ನಮ್ಮ ಜನರಿಗೆ ಬಹಳಷ್ಟು ಜನಕ್ಕೆ ಹೇಳ್ತೇನೆ ನಾನು, ದಯವಿಟ್ಟು ಹೋರಾಟಗಾರರು ನೀವು ದಯವಿಟ್ಟು ರಾಜಕೀಯಕ್ಕೆ ಬರಬೇಕು, ಪ್ಲಸ್ ಪ್ರಶ್ನೆಗಳು ಮಾಡಬೇಕು. ಇದು ನಮ್ಮ ದುಡ್ಡು, ನಮ್ಮ ಟ್ಯಾಕ್ಸ್ ಹಣ ರಾಜಾರೋಷವಾಗಿ ಕೊಳ್ಳೆ ಹೊಡಿತಾ ಇದ್ದಾರೆ. ಸಿದ್ದರಾಮಯ್ಯವರೇ, ನಿಮ್ಮ ಮೇಲೆ ಬಹಳ ಗೌರವ ಇತ್ತು ನನಗೆ, ನಮ್ಮ ಲಮಾಣಿ ಸರ್ ಅವ್ರ ಮೇಲೆ ಬಹಳ ಗೌರವ ಇತ್ತು, ನಮ್ಮ ಬೆಸ್ಟ್ ಫ್ರೆಂಡ್ ಅಂದ್ರು ಅವ್ರು. ಇಂಥ ಕಳ್ಳರು ಸುಳ್ಳರು ಬೆಳೆಸ್ತಾರಂದ್ರೆ ನಾನು ಯಾವತ್ತೂ ಅವ್ರನ್ನ ಸಮರ್ಥಿಸ್ಕೊಳ್ಳಲ್ಲ. ಮತ್ತೆ ಇಷ್ಟೆಲ್ಲ ಇವ್ ಬಂದು ಡಾಕ್ಯುಮೆಂಟೇಶನ್ ತೋರ್ತಾ ಇದೆ. ಮತ್ತೆ ಕನ್ವಳ್ಳಿಯಲ್ಲಿ ಒಂದು ಡೆಪ್ಯೂಟಿ ಸ್ಪೀಕರ್ನ ಜನ ಅವ್ರ ಕಾರ್ ಮುತ್ತಿಗೆ ಹಾಕಿದ್ರು ನೋಡಿರ್ಬೇಕು, ಅದನ್ನ ನೀವು ನೋಡಿರ್ಬೇಕು. ನಾವು ವಿಡಿಯೋ ತೋರಿಸ್ಬೇಕಾ ತೋರಿಸ್ಬಾರ್ದು. ಡೆಪ್ಯೂಟಿ ಸ್ಪೀಕರ್ ಕಾರ್ ಮುತ್ತಿಗೆ ಹಾಕಿರೋದು, ಒಂದೇ ಕಾಂಟ್ರಾಕ್ಟರ್ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನೀವು ಅನುದಾನ ತಂದಿದ್ರೆ ಆದ್ರೆ ಅನುದಾನ ಎಲ್ಲೂ ಹೋಯ್ತು ಅಂತ ಕೇಳ್ತಾ ಇದಾರಲ್ಲ ಜನ. ಮತ್ತೆ ಇದಕ್ಕೆ ಯಾರು ಪ್ರಶ್ನೆ, ಈ ಪ್ರಶ್ನೆಗೆ ಉತ್ತರ ಕೊಡೋದು? ನಾನಂತೂ ಕೇಳ್ತಾ ಇಲ್ಲ, ಇವ್ ಬಂದು ಹಿಂಗ್ ತೋರಿಸ್ಬಿಟ್ಟ ಹೋಗ್ಬಿಟ್ಟ. ಅದಕ್ಕಿಂತ ಭಾಳ ಅದಾವ. MGNRG ಅಂದ್ರೆ ಹೇಳೋದು ಬ್ಯಾಡ್ರಿ, ನಿಮ್ಗೆಲ್ಲ ಗೊತ್ತಿದೆ ಎಲ್ಲ ಕಡೆ ಏನೇನ್ ನಡೀತಾ ಇದಾವೆ. ಯಾವ್ದಾದ್ರು ಹೋರಾಟಗಾರರು ಇದು ಮಾಡಿದ್ರೆ ಅವ್ರ ಮೇಲೆ ಹಲ್ಲೆ ಮಾಡೋದು ಇವೆಲ್ಲ ಕಾಮನ್ ನಡ್ಸ್ಬಿಟ್ಟಿದೆ ಇವ್ರಿಗೆ. ಮತ್ತೆ FIR ಅಲ್ಲಿ ಏನಂತಾನೆ ಇವನು, FIR ಅಲ್ಲಿ ಏನಂತಾನೆ, ನಾನು ಇವನ್ ಮೇಲೆ ಹಲ್ಲೆ ಮಾಡಿದ್ದೀನಿ ಅಂತ. ಓಕೆ, ಒಪ್ಕೊಳ್ಳೋಣ. ಮೊನ್ನೆ ಒಂದು ವಿಡಿಯೋ ಮಾಡ್ಯಾನ ನೀವು. ಈ ವಿಡಿಯೋದಾಗೆ ಅವನೇ ನನ್ನ ಕಡೆ ಬಂದು ಇಲ್ಲ ನಮ್ಮ ತಮ್ಮನಿಗೆ ಯಾಕೆ ನಾ ಹಿಂಗ್ ಮಾಡಿದ, ಒಂದ್ ಕಡೆ FIR ಅಲ್ಲಿ ಹೇಳ್ತಾನೆ ನಾನು ಇವನ್ ಕಡೆ ಹೋಗಿ ಹಲ್ಲೆ ಮಾಡಿದ್ದೀನಿ ಅಂತಾನೆ. ಮತ್ತೊಂದ್ ಕಡೆ ಏನಂತಾನೆ, ಇವನೇ ನನ್ನ ಕಡೆ ಬಂದು ಕೇಳಿದಾನ ಅಂತಾನೆ. ಫಸ್ಟ್ ನೀನು ಡಿಸೈಡ್ ಮಾಡೋ ಏನ್ ಹೇಳಕ್ಕೆ ಇಷ್ಟಪಡ್ತಿದ್ಯಾ ಅಂತ. ಅವ್ನ ವಿಡಿಯೋ ತೋರಿಸು. ಈ ರುದ್ರಪ್ಪ ಲಮಾಣಿ ನೋಡಬೇಕು.
ಬ್ಲಾಕ್ ಮಾಡಿದ್ದಾರೆ ಎಲ್ಲರೂ, ಕರ್ನಾಟಕ ರಾಜ್ಯಾದ್ಯಂತ ಎಲ್ಲರೂ ನೋಡಿದ್ದಾರೆ. ಗಾಡಿ ಮುಂದೆ ಹೋಗಕ್ ಕೊಟ್ಟಿಲ್ಲ ಜನ, ರೆಸ್ಪಾನ್ಸ್ ಮಾಡ್ತಿಲ್ಲ, ಗಾಡಿ ಹಿಡೀರಿ, ಗಾಡಿ ಅಡ್ಡ ಹಾಕಿದ್ದಾರೆ ಜನ. ನೋಡ್ರಿ, ಈ ಎಲ್ಲ ವಿಡಿಯೋ ನೋಡಿರ್ಬಹುದು. ನಾನು ವಿರೋಧ ಪಕ್ಷ ನಾಯಕರಲ್ಲಿ, ಖಾಸಾಗಿ ನಮ್ಮ ಬಿಜೆಪಿ ನಾಯಕರಲ್ಲಿ ಈ ಸಲ ಚಳಿಗಾಲ ಅಧಿವೇಶನದಲ್ಲಿ ಈ ಪ್ರಶ್ನೆ ಎತ್ತಬೇಕು ನೀವು. ವಿಧಾನಸೌಧ ಸ್ಪೀಕರ್, ವೈಸ್ ಸ್ಪೀಕರ್ ಇರ್ತಾರೆ, ಇವ್ರ ಕಾರಿಗೆ ಮುತ್ತಿಗೆ ಯಾಕೆ ಹಾಕಿದ್ರು ಕನವಳ್ಳಿ ಜನ ಅಂತ ಕೇಳ್ರಿ ದಯವಿಟ್ಟು. ಯಾಕಂದ್ರೆ ಇವ್ರು ಕಳ್ಳರು ಸುರುಳನ್ನ ಬೆಳೆಸ್ತಾ ಇದ್ದಾರೆ. ಇಂಥ ಕಳ್ಳರು ಸುರುಳನ್ನ ಬೆಳೆಸೋನ ನಿಲ್ಲಿಸ್ರಿ. ಕಾಗಿನಲ್ಲಿಯಲ್ಲಿ ಮತ್ತೆ ಕನವಳ್ಳಿಯಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಅವ್ಯವಹಾರ ಆಗಿದೆ. ದಯವಿಟ್ಟು ಆ ಅನುದಾನ ಎಲ್ಲಿ ಹೋಯ್ತು ಅಂತ ಪ್ರಶ್ನೆ ಮಾಡಿ. ನಾ ಬಿಜೆಪಿ ನಾಯಕರಲ್ಲಿ ಕೇಳ್ತೀನಿ, ನೀವು ಪ್ರಶ್ನೆ ಮಾಡ್ಬೇಕು ಇವೆಲ್ಲ. ನೀವು ಮಾಡ್ತೀರಂತ ನಾನು ಅಂತ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರಗಳು. ಸುಳ್ಳು ಹೋರಾಟಗಾರ MN Nayak ಅನ್ನೋರು ನಿನ್ನೆ ಮತ್ತೊಂದು ವಿಡಿಯೋನ ವೈರಲ್ ಮಾಡಿದ್ದಾರೆ. ಅವ್ರಿಗೆ ಬಹುಶಃ ಒಂದು ನಾಲಿಗೆ ಇಲ್ಲ, ಎರಡು ನಾಲಿಗೆ ಅದಾವ ಅಂತ ಕಾಣಿಸ್ತದೆ. ಮೊನ್ನೆ ವೈರಲ್ ಮಾಡಿದ್ದ ವಿಡಿಯೋದಲ್ಲಿ ತೋಟಗಾರಿಕೆ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಲ್ಯಾಂಡ್ ರಿಮಿ, ಜಿಲ್ಲಾ ನಿರ್ಮಿತಿ ಕೇಂದ್ರ, ನರೇಗಾ ಯೋಜನೆಯಡಿಯಲ್ಲಿ ಎಲ್ಲ ಯೋಜನೆಯಡಿಯಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ ಆರೋಪ ಮಾಡಿದರು. ಅದು ಸಂಬಂಧಪಟ್ಟ ದಾಖಲಾತಿ ತೊಗೊಂಬಂದು ಮೊನ್ನೆ ವಿಡಿಯೋದಲ್ಲಿ ನಾನು ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಮತ್ತೊಂದು ಹೇಳ್ತಾನ, ನರೇಗಾದಾಗ ನೀನ ಅಧ್ಯಕ್ಷ ಇದ್ದಿಲ್ಲಪ್ಪ ಅಂತ ಹೇಳ್ತಾನ. ನೀ ಆರೋಪ ಮಾಡಿದ್ದ ವರ್ಕ್ನಲ್ಲಿ ಆ ಡೇಟ್ನಲ್ಲಿ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಇಲ್ಲ. ಆ ಅವಧಿ ಒಂದು ಮಾಹಿತಿ ಹಕ್ಕು ಯೋಜನೆ ಅಡಿಯಲ್ಲಿ ಒಂದು ಪಂಚಾಯತ್ಗೆ ಹಾಕಿ ಆ ಮಾಹಿತಿಯನ್ನು ತಗೋ, ಸರಿಯಾಗಿ ಮತ್ತೆ ಮಾಹಿತಿ ತಗೋ, ಆಮೇಲೆ ಅಪಪ್ರಚಾರ ಮಾಡು. ಅದು ಬಿಟ್ಟ ಇಲ್ಲ, ನಾ ಅದು ಮಾಡಿಲ್ಲ, ಅವನು ಓದಾಕ ಬರಂಗಿಲ್ಲ, ಜನರನ್ನ ದಾರಿ ತಪ್ಸಾಕತ್ತಾನ, ಜನರಿಗೆ ಕಿವ್ಯಾಗ ಹೂ ಇಡಾಕತ್ತಾನ ಅಂತಾನ. ಅದು ನಾ ಇಡಾಕತ್ತಿಲ್ಲ, ಬಹುಶಃ ನೀ ಇಡಾಕತ್ತೀಯ ನೀನು. ಮತ್ತೊಂದು ನಿನ್ನೆ ಹೊಸ ಡೈಲಾಗ್ ಹೊಡೆದೀಯ, ಏನಂತ? ಕಾಗ್ನಲ್ಲಿ ಗ್ರಾಮದಲ್ಲಿ ಮೌಲಾನಾ ಆಜಾದ್ ಸ್ಕೂಲ್ 50 ಲಕ್ಷ ರೂಪಾಯಿ ಸರ್ಕಾರದ ದುಡ್ಡು ಲೂಟಿ ಹೊಡೆದಾರ. ಏನ್ ಅವ್ರು ಹೊಡೆದಾರ, ಏನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಶಿವಾನಂದ ಸರ್ ಹೊಡೆದಾರ, ಹೇಳ್ಬೇಕು ಅಂತೇಳಿ. ನೀನು ಬಹುಶಃ ಮಾನಸಿಕ ಪೇಷಂಟ್ ಕಾಣಿಸ್ತೈತಿ ನೀನು. ಇಡೀ ಕಾಗ್ನಲ್ಲಿ ಗ್ರಾಮಕ್ಕೆ ಗೊತ್ತೈತಿ ಮೌಲಾನಾ ಆಜಾದ್ ಸ್ಕೂಲ್ ಎಲ್ಲಿ ಕಟ್ಟಿದಾರ, ಎಲ್ಲಿ ಮಕ್ಕಳು ಓದಾಕತ್ತಾರ ಅನ್ನೋದ ಎಲ್ಲಾ ಕಾಗ್ನಲ್ಲಿ ಗ್ರಾಮದ ಎಲ್ಲಾ ನನ್ನ ಅಣ್ಣ ತಮ್ಮಂದ್ರೆ ಎಲ್ಲಾರು ಗೊತ್ತೈತಿ ಎಲ್ಲಿ ಓದಾಕತ್ತಾರ, ಎಲ್ಲಿ ಶಾಲೆ ನಡ್ಯಾಕತೈತಿ ಅನ್ನೋದು. ಆದ್ರೂ ಸಹ ನನ್ನ ಮೌಲಾನಾ ಆಜಾದ್ ಸ್ಕೂಲಿಗೆ ನಮ್ಮ ತಮ್ಮನ ಆ ಶಾಲೆ ಬಗ್ಗೆ ಯಾವುದೇ ಸಂಬಂಧ ಇಲ್ಲ. ಯಾಕಂದ್ರ ನಮ್ಮ ಬ್ರದರ್ ಆ ಕೆಲಸ ಮಾಡೇ ಇಲ್ಲ. ಸುಳ್ಳು ಅಪಪ್ರಚಾರ ಮಾಡ್ತೀಯ ನೀನು. ಮತ್ತೊಂದು ಹೇಳ್ತೀಯ, ಸರ್ಕಾರಿ ಶಾಲೆಯಲ್ಲಿ ಅಂಗವಿಕಲ ಶೌಚಾಲಯ ಕೆಲಸ ಮಾಡ್ದಂಗ ಎಂ.ಎಂ. ಗಡ್ಡದ ದುಡಿತ ರುಚಿದ್ದಾನೆ. ಸರಿಯಾಗಿ ಕನವಳ್ಳಿ ಗ್ರಾಮದವರು ಆ ಕೆಲಸ ಆಗ್ಯಾವಿಲ್ಲ ಅಂತ ನೋಡ್ಕರ್ರಿ ಅಂತೇಳಿ. ಮೊದಲು ನೀನು ಕನ್ಫರ್ಮ್ ಮಾಡ್ಕೊಂಡು ವಿಡಿಯೋ ಮಾಡು. ನಾನು ಹೇಳ್ತೇನೆ, ಹೋಗಿ ಚೆಕ್ ಮಾಡು. ಸರ್ಕಾರಿ ಉರ್ದು ಪ್ರೌಢಶಾಲೆ ಕನವಳ್ಳಿಯಲ್ಲಿ ನಮ್ಮ ಮುಖ್ಯ ಉಪಾಧ್ಯಾಯರನ್ನ ಸಂಪರ್ಕ ಮಾಡು. ಆ ಶೌಚಾಲಯ ಕಟ್ಟ್ಯಾರ ಇಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಪಡ್ಕೊ. ಮತ್ತು ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಕನವಳ್ಳಿ ಮತ್ತು ಕನ್ನಡ ಪ್ರೌಢಶಾಲೆಯ ಕನವಳ್ಳಿಯ ಮಧ್ಯದಲ್ಲೇ ಆ ಒಂದೇ ಗ್ರೌಂಡ್ ಅದು. ಆ ಗ್ರೌಂಡ್ ಮಧ್ಯದಲ್ಲಿ, ಎರಡು ಶಾಲೆ ಮಧ್ಯದಲ್ಲಿ ಅಂಗವಿಕಲ ಶೌಚಾಲಯ ಕಟ್ಟಿದ್ದೀವಿ. ಆ ಸಂಬಂಧಪಟ್ಟ ಪ್ರಿನ್ಸಿಪಾಲು ಮತ್ತು ಸಂಬಂಧಪಟ್ಟ ಮುಖ್ಯ ಉಪಾಧ್ಯಾಯರನ್ನ ಸಂಪರ್ಕ ಮಾಡು, ಅಲ್ಲಿ ಕಟ್ಟ್ಯಾರ ಇಲ್ಲ ಅನ್ನೋದು ಚೆಕ್ ಮಾಡ್ಕೋ. ಮತ್ತೊಂದು ಹೇಳ್ತೀಯ, ಕನವಳ್ಳಿ ಗ್ರಾಮ ಪಂಚಾಯತಿ 15ನೇ ಹಣಕಾಸದಲ್ಲಿ ಹೈಮಾಕ್ಸ್ ಹಾಕಿದಂಗ 4 ತಿಂಗಳಿಂದ ಭ್ರಷ್ಟಾಚಾರ ಮಾಡಿದ್ದಾರೆ, ಹೈಮಾಕ್ಸ್ ಹಾಕ್ಲಂಗ ದುಡ್ಡು ಎತ್ತಿದ್ದಾರೆ ಅಂತೇಳಿ. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ನಾ ಇಲ್ಲ, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರದರ, ಮತ್ತೊಬ್ಬರದರ. ಅವ್ರಂತ ಪಾಪ ಅವರು ಕೆಲಸ ಮಾಡ್ದಂಗನ ಸರ್ಕಾರ ದುಡ್ಡು ಲೂಟಿ ಹೊಡೆದಿಲ್ಲ. SC colony ಒಳಗ ಮಾಯಮ್ಮ ದೇವಸ್ಥಾನ ಹತ್ತಿರ ಹೈಮಾಕ್ಸ್ ಹಾಕ್ಯಾರಿಲ್ಲ ಅನ್ನೋದು ಹೋಗಿ ಚೆಕ್ ಮಾಡ್ಕೋ. ಮತ್ತೊಂದು ಹೇಳ್ತೀಯ, ಡೆಕ್ಸ್ ಅನ್ನು ಸರ್ಕಾರಿ ಶಾಲೆಯಿಂದ ಟ್ರಾಕ್ಟರ್ ಮುಖಾಂತರ ಹೇರ್ಕೊಂಡು ಹೋಗಿ ಅಂತ ಕೇಳ್ತೀಯ. ಸರಿಯಾಗಿ ಅರ್ಥ ಮಾಡ್ಕೋ. ನಾನು SDMC ಅಧ್ಯಕ್ಷ ಇದ್ದಾಗ ಬೆಸ್ಟ್ SDMC ಅಂತೇಳಿ ಸರ್ಕಾರದವರು 1 ಲಕ್ಷ ರೂಪಾಯಿ ನಮ್ಮ ಶಾಲೆಗೆ ಬಹುಮಾನ ಕೊಟ್ಟಿದ್ರು. ಅಂತ ಸಂದರ್ಭದಲ್ಲಿ ನಾವು ಆ ದುಡ್ಡು ಘೋಷಣೆ ಮಾಡಿದ್ರು, ಬರ್ತೈತಿ ಅಂತೇಳಿ ನಮ್ಮ ಮಕ್ಕಳಿಗೆ ಡೆಕ್ಸ್ ಇದ್ದಿದ್ದಲ್ಲ, ಆ ಡೆಕ್ಸ್ ಅನ್ನ ನಾವು ನಮ್ಮ ಮುಖ್ಯೋಪಾಧ್ಯಾಯರು ಸೇರಿ ಡೆಕ್ಸ್ ಮಾಡಿಸಿದ್ರ ಅಂತೇಳಿ ಆ ಡೆಕ್ಸ್ ಅನ್ನು ರವಿ ಹಡಪದ್ ಕಲ್ಯಾಣದವರು, ಅವರು ಪಾಪ ಹಣ ನೀನು ಮಾಡಿಕೊಡಪ್ಪ, ನಾವು ಆಮೇಲೆ ಪೇಮೆಂಟ್ ಕೊಡ್ತೇವೆ ಅಂತ ಹೇಳಿದಾಗ ಅವರು ಮಾಡಿ ಕೊಟ್ರು. ಕೊಟ್ಟ ನಂತರ ನನ್ನ ಅವಧಿ ಮುಗೀತು, ಬೇರೆ ಅಧ್ಯಕ್ಷರು ಆದ್ರು. ನಾನು ನಮ್ಮ ಸಂಬಂಧಪಟ್ಟ ಮುಖ್ಯೋಪಾಧ್ಯಾಯರನ್ನು ನಾನು ಅನೇಕ ಬಾರಿ ಹೇಳಿದೆ, 5-6 ತಿಂಗಳಿಂದ ಹೇಳಿದೆ, ಸರ್ ಅದು ಸರ್ಕಾರದ ದುಡ್ಡು ಬಂದೈತೆ, ಅದು ಟ್ಯಾಕ್ಸಿನ ದುಡ್ಡು ಪೇಮೆಂಟ್ ಮಾಡ್ರಿ. ಅವರು ಟ್ಯಾಕ್ಸ್ ಕೊಟ್ಟಿದಾರೋ ಕೊಟ್ಟದಾರು ನನಗೆ ಭಾಳ ಕಾಟಾಕತ್ತಾರ, ಪೇಮೆಂಟ್ ಮಾಡ್ರಿ ಅಂತ ಹೇಳಿದೆ. ಅವರು ನಿನ್ನ ಪಕ್ಕದಲ್ಲಿ ಅದಾನಲ್ಲಪ್ಪ, ಅವ ದುಡ್ಡು ಕೊಡ್ಸ್ಕೊಡ್ಲಿಲ್ಲ, ಅವ್ರು ದುಡ್ಡು ಕೊಡ್ಲಿಲ್ಲ ಅಂದಾಗ ಅವ್ರು ಡೆಕ್ಸ್ ತೊಗೊಂಬಂದ್ರು ಪಾಪ, ಅವ್ರು ಡೆಕ್ಸ್ ತಗೊಂಡ್ ಹೋದ್ರು. ಆ ಡೆಕ್ಸಿಗೆ ನನಗೆ ಯಾವುದೇ ಸಂಬಂಧ ಇಲ್ಲ. ನೀನು ಇನ್ನೂ ರೀತಿಯ ದಾನಶೂರ ಅಂತೇಳಿ ಸರ್ಕಾರಿ ಮಹಬೂಬ್ ನಗರದಲ್ಲಿ ಮ್ಯಾಲೆ ಹೋಗಿ ಬಿಲ್ಡಿಂಗ್ ಹತ್ತಿ ನೋಡು. ನನ್ನ ತಂದೆ ತಾಯಿ ಹೆಸರ ಮ್ಯಾಗ ಎರಡು ಬಿಲ್ಡಿಂಗ್ ಕಟ್ಕೊಟ್ಟೇನಿ 18 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅನ್ನೋದು ಗೊತ್ತಾಕತಿ.
ನೀ ಎಲ್ಲಾ ಸುಳ್ಳು ಆರೋಪ ಮಾಡ್ತೀಯಲ್ಲ, ನಿನಗ ಮಾನ ಮರ್ಯಾದೆ ಏನ್ರ ಐತೆ? ನಿನ್ನ ಸಲಪುರ ನೀನು ಹೋರಾಟ ಮಾಡು. ನೀನು ಎಲ್ಲೇ ಅನ್ಯಾಯ ಆಗೈತಿ, ಎಲ್ಲಿ ಭ್ರಷ್ಟಾಚಾರ ನಡೆದೈತಿ, ಅಲ್ಲೇ ಹೋರಾಟ ಮಾಡಿ ಸಾರ್ವಜನಿಕ ರಕ್ಷಣೆ ಮಾಡೋಂಥ ಕೆಲಸ ಮಾಡು. ಆ ಸರ್ಕಾರಕ್ಕೆ ಬೋಗಸ್ಗೆ ದುಡ್ಡನ್ನ ಕೊಳ್ಳೆ ಹೊಡೆಯಂತರ್ಗ ಉಳಿಸು. ಅದು ಬಿಟ್ಟು ನಿಜವಾದ ಕೆಲಸ ಮಾಡ್ರಿಗೆ ಯಾವ್ದಾರ ಒಬ್ಬರು ಕನ್ನಡಿಯವ್ರ ಮಾತು ಕೇಳ್ಕೊಂಡ ನೀನ ಗ್ರಾಮ ಪಂಚಾಯತಿ ಚುನಾವಣೆ ಬಂದೈತಿ, ಅವನ ಹೆಸರು ಕೆಡಿಸ್ಬೇಕಂತೇಳಿ ಪ್ಲಾನ್ ಮಾಡ್ಕೊಂಡ ಸುಳ್ಳು ಆರೋಪನ ಮಾಡ್ಕೊಂಡ ಹೊಂಟಿಯಲ್ಲ, ನಿನ್ನ ಆರೋಪಕ್ಕೆ ನಾನು ಬಗ್ಗವಲ್ಲ. ನಾನು ನಿನ್ಗೆ ಹೇಳಿದ್ದೆ, ನಿನ್ನ ಎಲ್ಲಾ ದಾಖಲಾತಿ ನಾನು ತೋರಿಸಿದ್ದೇನೆ. ಅದ್ರ ಜೊತೆಗೆ ನಾನು ಮತ್ತೊಂದು ಏನು ಹೇಳಿದ್ದೆ ಅಂದ್ರೆ, ಮೀಡಿಯಾಕ್ಕೆ ಬಾರಪ್ಪ ನೀ, ಇಡೀ ರಾಜ್ಯದ ಜನತೆ ನೋಡ್ಲಿ ಅಂತ ಹೇಳಿದ್ದೆ. ಅದಕ್ಕೆ ಬರಲಿಲ್ಲ ನೀನು. ಮತ್ತೊಂದು ಹೊಸ ಡೈಲಾಗ್ ಹೊಡ್ಕೊಂಡು ಮತ್ತೊಂದು ವಿಡಿಯೋ ಮಾಡಿದ್ದೀಯ. ಇವತ್ತು ಬಾ, ಲೋಕಾಯುಕ್ತರ ಆಫೀಸ್ ಹೋಗೋಣ, ನಿನ್ಗೆ ಸಂಬಂಧಪಟ್ಟ ದಾಖಲಾತಿ ತೊಗೊಂಬ, ನಂದು ದಾಖಲಾತಿ ತೊಗೊಂಬರ್ತೇನೆ. ಲೋಕಾಯುಕ್ತರ SP ಸಂಪರ್ಕ ಮಾಡೋನು. ಈ ಯಾರು ತಪ್ಪಿಸ್ತಾರ ಅದರ ನೀನು ಹಿಂಗ ಇಂಥ ಕಳಪೆ ಕಾಮಗಾರಿ ಮಾಡಿ ಸರ್ಕಾರ ದುಡ್ಡು ಲುಚ್ಚಿದಾರ ಅಂತೇಳಿ ಕೇಸ್ ಮಾಡು. ನಾನು ಸರ್ ಇದು ಕೇಸ್ ಮಾಡಿ ತನಿಖೆ ಮಾಡಿ ವರದಿ ಕೊಡ್ರಿ, ಯಾರು ತಪ್ಪಿಸ್ತಾರ ಅವ್ರು ಒದ್ ಒಳಗೆ ಹಾಕ್ರಿ ಅಂತ ನಾನು ಹೇಳ್ತೇನೆ. ನೀ ಬಾ, ಅದು ಬಿಡ್ತೀಯ, ಒಂದು ವಿಡಿಯೋ ಮಾಡ್ತೀಯ, ವೈರಲ್ ಮಾಡ್ತೀಯ. ನೀನು ಇಂಥ ಕೆಲಸ ನೀ ಮಾಡಿಯಲ್ಲ. ನಾನು ಮೊನ್ನೆ ನೀವು ಮಾಡೋಂಥ ವಿಡಿಯೋನ ನಾ ನ್ಯಾಯಾಲಯದಲ್ಲಿ ಆಲ್ರೆಡಿ ನಿನ್ನ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕಿದ್ದೇನೆ. ನಿನ್ನೆ ಮತ್ತು ಕಾಗಿನಳ್ಳಿ ಗ್ರಾಮದಲ್ಲಿ 50 ಲಕ್ಷ ಮೌಲಾನಾ ಆಜಾದ್ ಬಿಲ್ಡಿಂಗ್ MM ಗಡ್ಡದವರ ದುಡ್ಡು ಹೊಡೆದು ಹೊಡೆದು ಬಿಲ್ಡಿಂಗ್ ಕಟ್ಟಿಲ್ಲ ಅಂತ ಹೇಳಲ್ಲ, ಅದು ಒಂದು ವಿಡಿಯೋ. ಮತ್ತೆ ಇವತ್ತು ಮಾನನಷ್ಟ ಮೊಕದ್ದಮೆ ಇವತ್ತು ಕೇಸ್ ನಾನು ನಿನ್ನ ಮೇಲೆ ಹಾಕ್ತೇನೆ. ನಿನಗ ಇಂಥ ಹೇಳಿಕೆಗೆ ನಾನೇನು ಜಗ್ಗವಲ್ಲ, ಬಗ್ಗವನಲ್ಲ. ನೀ ಎದಕ್ಕೆ ಬರ್ತೀಯ, ನಿನ್ ಬರಾಕ ಬಂದ್ರೆ ನಾನು ಎಲ್ಲದಕ್ಕೆ ಸಿದ್ಧತೇನೆ ಅಂತೇಳಿ ಈ ವಿಡಿಯೋ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.